ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಮೊಹಮ್ಮದ್ ಮುನಾವರ್ ಹುಸೇನ್, ಕನ್ಸಲ್ಟೆಂಟ್ ಸೈಕ್ಯಾಟ್ರಿಸ್ಟ್, ಮನೋರೋಗ ತಜ್ಞ, ಆ, ಗುಲ್ಬರ್ಗ ಹಾಸ್ಪಿಟಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಹತ್ತನೇ ತಾರೀಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಆ, ವಿಶ್ವ ಸುಸೈಡ್ ತಡೆಗಟ್ಟು ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇದರ ಬಗ್ಗೆ ನಾನು ಇವತ್ತು ಮಾಹಿತಿ ಕೊಡೋಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದರ ಬಗ್ಗೆ ಏನು ಹೇಳಬೇಕಂದ್ರೆ, ನಾನು ನಾವು ದಿನನಿತ್ಯ ನೋಡ್ತೀವಿ, ಅವರು ತೀರ್ಕೊಂಡ್ರು, ಇವ್ರು ತೀರ್ಕೊಂಡ್ರು, ಸೂಸೈಡ್ ಮಾಡಿಕೊಂಡ್ರು, ಉರುಳು ಹಾಕ್ಕೊಂಡೋದ್ರು, ಉರುಳು ಹಾಕ್ಕೊಂಡ್ರು, ಎಣ್ಣೆ ಕುಡಿದ್ರು, ಟ್ರೈನ್ ಕೆಳಗಡೆ ಬಂದುಬಿಟ್ರು ಎಲ್ಲ. ಇವೆಲ್ಲ ಭೀಕರ ಒಂದು ಪ್ರಾಣ ಕೊಡುವ ಆ, ಇದು ಘಟನೆಗಳು, ಭೀಕರ ಪ್ರಾಣ ಕೊಡುವ ಘಟನೆಗಳು. ಇವನ್ನು ನಾವು ನಾವು ತಡೆಗಟ್ಟಬಹುದು. ಇದರಲ್ಲಿ ಸಮಾಜದಲ್ಲಿ ಏನಿರುತ್ತವೆ, ಕೆಲವೊಬ್ಬರು ಇ- ಇದೊಂಥರ ಅದು ಮಾನಸಿಕ ರೋಗ, ಮಾನಸಿಕ ಬಿಮಾರಿ ಅಂತ ಹೇಳ್ಬೋದು. ಸುಸೈಡ್ ಅಂತ ಆತ್ಮ ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದು ಬಿಮಾರಿ ಅಂತ ಹೇಳ್ ಹೇಳ್ಬೋದು. ಇದರಲ್ಲಿ ಏನಾಗುತ್ತೆ ಅಂದರೆ, ಅವರು ಪೇಷಂಟಿಗೆ ಕೆಲವೊಂದು ಸಾರಿ ಡಿಪ್ರೆಷನ್ ಆಗಿರ್ಬೋದು, ಸುಸೈಡ್ ಆಗಿರೋದು, ಸಿಜೋಫ್ರೇನಿಯಾ ಅಂದರೆ ಮನೋರೋಗ, ದೊಡ್ಡ ಮನೋರೋಗ, ಮಾನಸಿಕ ಆಗುವುದು, ಇಲ್ಲ ಬೈಪೋಲಾರ್ ಡಿಸಾರ್ಡರ್, ಒಂದು ಮೂಡನ್ನ ಮೂಡಿಂದ ಪ್ರಾಬ್ಲಮ್. ಇದರಲ್ಲಿ ಏನಾಗುತ್ತೆ ಏನಾಗುತ್ತೆ ಅಂದರೆ, ಪೇಷಂಟಿಗೆ ಪದೇ ಪದೇ ವಿಚಾರ ಬರ್ತಾ ಇರ್ತವೆ, ಆತ್ಮಹತ್ಯೆ ಮಾಡ್ಕೋಬೇಕು, ಸಾಯಬೇಕು, ಸ್ಟ್ರೆಸ್ ಭಾಳ ಆಯಿತು ಅಂತ ವಿಚಾರ ಮಾಡಿ. ಅದನ್ನು ಸ್ಟ್ರೆಸ್ ಹೊರಗಡೆಯಿಂದ ಇರೋದೇನು ಬೇಕಾಗಿಲ್ಲ. ಮನುಷ್ಯ ಮನುಷ್ಯ ಇದು ಸೊಸೈಟಿಲಿ ಏನು ತಿಳ್ಕೊತಾರೆ, ಅವರು ಭಾಳ ಸ್ಟ್ರೆಸ್ಸಲ್ಲಿದ್ದರು, ಅವ್ರಿಗೆ ತಾಳ್ಕೊಳಕ್ಕಾಗಿಲ್ಲ, ಅದಕ್ಕೆ ಅವರು ಸುಸೈಡ್ ಮಾಡಿದ್ರು, ಇಂಥವೆಲ್ಲ ಇರೋಂಗಿಲ್ಲ. ಈ ಒಂದು ಇದೂ ಒಂದು ಮನೋರೋಗ ಬಿಮಾರಿ. ಅದು not necessary ಅಂದರೆ ಹೊರಗಡೆನೇ ಇರಬೇಕಂತ ಏನು ಬೇಕಾಗಿಲ್ಲ. ಒಳಗಡೆಯಿಂದನೂ ಅವ್ರಿಗೆ ತಂತಾನೆ ವಿಚಾರ ಬರ್ತಾ ಇರ್ತಾವೆ, ಸ್ಟ್ರಾಂಗ್ ವಿಚಾರ ಬರ್ತಾವೆ, ತಡ್ಕೊಳಕ್ಕಾಗಲ್ಲ, ಅವ್ರು ಕಮಿಟ್ ಮಾಡಿಬಿಡ್ತಾರೆ, ಪಾಪ ಸಾಯ್ತಾರೆ, ಮಲ್ಟಿಪಲ್ ಅಟೆಂಪ್ಟ್ಸ್ ಮಾಡ್ತಾರೆ. ಅದಕ್ಕಿಂತ ಮೊದಲು ಗೊತ್ತು ಗೊತ್ತಾಗ್ತಾ ಇರ್ತದೆ ಇವರು ಇವರಿಗೆ ರಿಸ್ಕ್. ಒಂದೆರಡು ಅಟೆಂಪ್ಟ್ ಮಾಡಿದ್ರೆ ಅವ್ರಿಗೆ ಜಾಸ್ತಿ ರಿಸ್ಕ್ ಇರ್ತದೆ, ಮತ್ತೆ ಮಾಡ್ಬೋದು ಅಂತ. ಇದಕ್ಕೆ ತಡೆಗಟ್ಟಬೇಕಂದ್ರೆ ಸಮಾಜದಲ್ಲಿ ಇದ್ರ ಬಗ್ಗೆ ಮಾತಾಡಬೇಕು. ಇದ್ರ ಬಗ್ಗೆ ಮಾಹಿತಿ ಆ, ನಾವು ಹೊಂದಿಸ್ತಾ ಇದ್ದೀವಿ. ಸಮಾಜದನ್ನು ಇದನ್ನು ಅಕ್ಸೆಪ್ಟ್ ಮಾಡಬೇಕು. ಸಮಾಜರು ಮ- ಮ- ಎಲ್ಲರೂ ಮನೆಯಲ್ಲಿ ಆ, ಇಂಥವು ಯಾರಿಗಾರು ನೋಡಿದ್ರೆ ಅವ್ರ ಬಗ್ಗೆ ಅವ್ರಿಗೆ ಅವ್ರ ಜೊತೆ ಕುಂತು ಮಾತಾಡಿ, ಅವ್ರ ಬಗ್ಗೆ ಯಾಕೆ ಹಿಂಗೆ ವಿಚಾರ ಬರ್ಲತ್ತವ ಕೇಳಿ. ಒಳಗಡೆ ಏನಾರು ಮನೋರೋಗ ಇರ್ಬೋದು. ಹಾಂ, ಮನೋರೋಗ ಇಲ್ಲ, ನಮ್ಮ ಮನೆಗೆ ಮನೋರೋಗ ಇಲ್ಲ ಅಂದರೆ ಯಾರಿಗೂ ಬರೋಂಗಿಲ್ಲ, ಅಂಥವೇನು ಇರೋಂಗಿಲ್ಲ. ಇದನ್ನು ಅದು ಸ್ವಾಭಾವಿಕವಾಗಿರ್ತದೆ, ನ್ಯಾಚುರಲ್ ಬಿಮಾರಿ, ಯಾರಿಗೂ ಬರಬಹುದು, ಯಾವಾಗ ಭೀ ಬರಬಹುದು. ಸೊ ಇದ್ರ ಬಗ್ಗೆ ಮಾತಾಡಿ ನಮ್ಮ ಹತ್ರ ಡಾಕ್ಟರ್ ಸೈಕ್ಯಾಟ್ರಿಸ್ಟ್ ನಮ್ಮಂಥ ಮನೋರೋಗ ಹತ್ರ ಕರ್ಕೊಂಡು ಬಂದರೆ ನಾವು ಇದನ್ನು ಮಾತಾಡಿ ಹಂಡ್ರೆಡ್ ಪರ್ಸೆಂಟ್ ತಡೆಗಟ್ಟ ಮಾಡಿ, ಟ್ರೀಟ್ಮೆಂಟ್ ಇಂಥ ವಿಚಾರ ಎಲ್ಲ ಆಗ ಅಡ್ಮಿಟ್ ಮಾಡಿ, ವಿಚಾರ ಕಡಿಮೆ ಮಾಡಿ, ಇಲಾಜ್ ಮಾಡಿ, ಮತ್ತು ಅವ್ರಿಗೆ ರಿಸ್ಕ್ ಎಲ್ಲ ಕಡಿಮೆ ಆದಮೇಲೆ ಸಮಾಜದಾಗೆ ಬಿಡ್ತೀವಿ. ಸೊ ಸಮಾಜದಾಗ ಹೇಳೋದೇನೆಂದರೆ, ಅವರಿಗೆ ಇದ್ರ ಬಗ್ಗೆ ಮಾಹಿತಿ ತಿಳಿಸೋದೇನೆಂದರೆ, ಯಾರು ಭೀ ನಿಮ್ಮ ಬಗ್ಗೆ ನಿಮ್ಗೆ ಅನ್ನಿಸ್ತು ಮಾತಾಡಲಾಗ್ಯಾರ, ಕೆಲಸ ಕೆಲ್ಸಕ್ಕೆ ಹೋಗಲ್ಲಾಗ್ಯಾರ, ಸಮಾಜದಲ್ಲಿ ಬರಲ್ಲಾಗ್ಯಾರ, ಸೊ ಅಂಥವರಿಗೆ ಹೋಗಿ ಒಂದು ಸಲ ಕುಂತು ಮಾತಾಡಿಸಿ, ಯಾಕೆ ಹಿಂಗೆ, ಏನೇನೇನು ಆಗ್ತದೆ, ಯಾಕೆ ಬರಲ್ಲ ಬರಲ್ಲಾಗಿರಿ, ಕೆಲಸ ಮಾಡಲಾಗಿರಿ, ಏನಾಗ್ಯದ ಸ್ವಲ್ಪ ಕೇಳಬೇಕಾಗ್ರೆ. ಕೇಳಿದ್ರೆ ಅವರು ಸ್ವಲ್ಪ ಏನಾದ್ರು ಹೇಳ್ತಾರೆ. ನಮಗೆ ಹಿಂಟ್ ಸಿಕ್ಕರೆ ಮತ್ತೆ ಅವ್ರ ಮನೋರೋಗ ಸ್ಪೆಷಲಿಸ್ಟ್ ಹತ್ರ ಅವ್ರು ಹೋಗಿ ಇಲಾಜ್ ಮಾಡಿಸಿದ್ರೆ ಅವ್ರು ಮತ್ತೆ ಸಮಾಜದಲ್ಲಿ ವಾಪಸ್ ಬರುವಂಥ ನಾವು ಮಾಡ್ಬೋದು. ಸಮಾಜದಲ್ಲಿ ವಾಪಸ್ ಬಂದು ಕೆಲಸ ಮಾಡಿ ಅದು ಆ, ಮನೋರೋಗ ಸ್ವಸ್ಥತೆಯನ್ನು ಮತ್ತೆ ವಾಪಸ್ ತರಬಹುದು.